ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳ ಶ್ರೀ ಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ವಿರತಿ ಬಲಿಯಲಿ ಬೇಕು ಜನಗಳ ಪರಿಚರಿಲ್ದಿರಬೇಕು, ಮಾತಿನ ಹರಿಯ ಬಿಟ್ಟಿರಬೇಕು, ಬಹು ಏಕಾಂತವಿರಬೇಕು, ಹಿರಿದಶನವನ್ನು ಬಿಡಲು ಬೇಕು, ಬರುವ ನಿದ್ರೆಯ ತಗ್ಗಿಸಲು ಬೇಕು, ಮರೆಯಬೇಕು ಪ್ರಪಂಚ ವಾಸನೆಯೆಲ್ಲ ಕೇಳೆಂದ ಅಂಥೇಳಿ ದೇವಿ ಪುರಾಣದೊಳಗೆ ಚಿದಾನಂದ ಅವಧೂತರು ಭಾಳ ಸುಂದರವಾದಂತಹ ಒಂದು ವಿಷಯವನ್ನು ನಮಗೆ ಹೇಳ್ತಾರೆ. ಚಿದಾನಂದ ಗುರುಗಳನ್ನು ಭಕ್ತರು ಕೇಳ್ತಾರೆ, ಯಪ್ಪ ದೇವಿ ನಿಮಗೆ ಭೇಟಿಯಾದ್ಲು, ತನ್ನ ಸಗುಣ ರೂಪ ದರ್ಶನವನ್ನು ನಿಮಗೆ ತೋರಿಸಿ ತನ್ನ ಚರಿತ್ರವನ್ನು ತಾ ನಿಮಗೆ ಹೇಳಿದಳು. ಅಂತಹ ಒಂದು ಸೇವೆಯನ್ನು ತಾವು ಏನು ಮಾಡಿದ್ರಿ, ಯಾವ ಮಾರ್ಗವನ್ನು ಹಿಡಿದು ತಾಯಿಯ ಸಾಕ್ಷಾತ್ಕಾರವನ್ನು ಮಾಡಿಕೊಂಡ್ರಿ ಅಂತ ಕೇಳ್ತಾರೆ ಅವರನ್ನು. ಆವಾಗ ಚಿದಾನಂದ ಅವಧೂತರು ಒಂದು ಮಾತು ಹೇಳಿದ್ರಂತ, ನನಗೆ ಹೆಂಗೆ ಒಲದ್ಲು ಅನ್ನೋದಕ್ಕಿಂತ ನಿಮಗೆ ಏನು ಮಾಡಿದರೆ ಒಲಿತಾಳು ಅಂತ ಹೇಳ್ತೀನಿ ಅಂದ್ರೆ ಅವ್ರು. ವಿರತಿ ಬಲಿಯಲಿ ಬೇಕು, ಜನಗಳ ಪರಿಚರಿಲ್ದಿರಬೇಕು, ಮಾತಿನ ಹರಿಯ ಬಿಟ್ಟಿರಬೇಕು, ಬಹು ಏಕಾಂತವಿರಬೇಕು, ಹಿರಿದಶನವನ್ನು ಬಿಡಲು ಬೇಕು, ಬರುವ ನಿದ್ರೆಯ ತಗ್ಗಿಸಲು ಬೇಕು, ಮರೆಯಬೇಕು ಪ್ರಪಂಚ ವಾಸನೆಯೆಲ್ಲ ಕೇಳೆಂದ. ಎಷ್ಟು ಚಂದ ಹೇಳಿದ್ರು ನೋಡ್ರಿ. ಜಗನ್ಮಾತೆಯ ಸಾಕ್ಷಾತ್ಕಾರ ಹಂಗ ಆಗೋದಿಲ್ಲಪ್ಪ. ವಿರತಿ ಅಂದ್ರೆ ಭಕ್ತಿ ಅನ್ನೋದು ಬಲಿಬೇಕು, ವೈರಾಗ್ಯ ಅನ್ನೋದು ಮೂಡಬೇಕು. ನಿನ್ನೊಳಗೆ ಜನರ ಒಂದು ಮಾತಿನ ಹರಿ ಬಿಟ್ಟು ಹೋಗಿರಬೇಕು. ಜನ ಚಲೋ ಅಂತಾರೋ ಕೆಟ್ಟಂತಾರೋ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡ. ಆಕೆಯ ಮೇಲೆ ಇಟ್ಟಂತಹ ಭಕ್ತಿ ಯಾವಾಗಲೂ ಸಹಿತ ಅನುಸಂಧಾನವಾಗ್ಕೊಂತ ಇರಬೇಕು. ಮತ್ತು ಸ್ವಲ್ಪ ಏಕಾಂತವನ್ನು ಸಾಧಿಸಬೇಕು, ಧ್ಯಾನಸ್ಥನಾಗಬೇಕು. ಹೊರಗೆ ಕಂಡಂತಹ ತಾಯಿಯನ್ನು ಒಳಗೆ ಕಾಣಲಿಕ್ಕೆ ಪ್ರಯತ್ನ ಮಾಡಬೇಕು. ನಿದ್ದೆ ಸ್ವಲ್ಪ ಕಡಿಮೆ ಮಾಡಬೇಕಪ್ಪ.
ಮಾತು ಬಹಳ ವಿಚಾರದಾಯಕವಾಗಿ ಇರಬೇಕಪ್ಪ. ಪ್ರಪಂಚ ವಾಸನೆಯನ್ನು ಬಿಡಬೇಕಪ್ಪ, ಆವಾಗ ಒಲಿತಾಳಕಿ. ನಾವೇನು ತಿಳ್ಕೊಂಡೇವಂದ್ರೆ ಸೀರೆ ಉಡಿಸಿ ಉಡಿ ತುಂಬಿದ್ರೆ ಒಲಿತಾಳಂತ ತಿಳ್ಕೊಂಡೆವು. ಇಷ್ಟೆಲ್ಲ ಆಗ್ಬೇಕ್ರಿ ಅಂದಾಗ ಆಕಿ ಒಲಿತಾಳ. ನಾವು ಹಂಗೆ ಪ್ರಪಂಚ ಮೋಹನ ಇಟ್ಕೊಂಡು ಭೋಗ ಭಾಗ್ಯದೊಳಗೆ ನಮ್ಮನ್ನು ನಾವು ತೊಡಗಿಸ್ಕೊಂಡು ಅಮ್ಮನ ಗುಡಿಗೆ ಹೋಗಿ ಆಕಿ ಪೂಜೆ ಮಾಡಿದ್ರೆ ಒಲಿದಲ್ಲಕ್ಕಿ. ಇಷ್ಟೆಲ್ಲ ತಯಾರಿ ಮಾಡ್ಬೇಕ್ರಿ ಆಕಿನ ಭೇಟಿ ಆಗ್ಬೇಕಂದ್ರೆ ಅಂತ ಚಿದಾನಂದ ಅವಧೂತರು ಬಹಳ ಸುಂದರವಾಗಿ ಹೇಳಿದಾರೆ. ದೇವಿ ಹೆಂಗದಾಳಪ್ಪ ಅಂತಂದ್ರೆ ನಿನ್ನ ಬೆನ್ನ ಮೇಲೆ ಅದಾಳ, ಆದ್ರೆ ಆಕಿನ ಗುರುತು ಹಿಡ್ಕೊಳ್ಳುವಂತಹ ಶಕ್ತಿ ನಿನಗೆ ಬೇಕಷ್ಟ. ಹಿಂಗೆ ದೇವಿಯ ಒಂದು ವಿಶೇಷ ಪ್ರೀತಿಗೆ ಪಾತ್ರರಾದಂತಹ ದಂಪತಿಗಳಂದ್ರೆ ಬೆಳಗಾವಿ ಜಿಲ್ಲಾ ಸವದತ್ತಿ ತಾಲೂಕಿನೊಳಗಿರುವಂಥ ಯಡಳ್ಳಿ ಅನ್ನುವಂಥ ಗ್ರಾಮದ ಶ್ರೀಯುತ ಮಲ್ಲನಗೌಡರು ಪಾಟೀಲ್ ಮತ್ತು ಶ್ರೀಮತಿ ತಾಯವ್ವ ಪಾಟೀಲ್ರವರು. ಮಲ್ಲನಗೌಡರು ದೇವಿಯ ಉಪಾಸಕರಾಗಿದ್ದರು, ಸಿದ್ಧಾರೂಢರ ಪರಮ ಭಕ್ತರಾಗಿದ್ದರು ಅವರು. ಯಡಹಳ್ಳಿಯವರ ದೇಸಾಯಿ ವಾಡಿ ಒಳಗೆ ಕುಲಕರ್ಣಿ ಕೆಲಸ ಮಾಡ್ತಿದ್ರು ಅವರು. ಅಲ್ಲಿ ಎಲ್ಲ ವ್ಯವಹಾರಗಳನ್ನು ನೋಡೋದು, ದಪ್ತರ ಬರೆಯೋದು, ಕುಲಕರ್ಣಿ ಕೆಲಸ ಮಾಡ್ತಿದ್ರು. ಪ್ರತಿ ಅಮಾವಾಸ್ಯೆಗೂ ಸಹಿತ ಸಿದ್ಧಾರೂಢರ ಮಠಕ್ಕೆ ತಪ್ಪದ ನಡ್ಕೊತ ಹೋಗೋರು. ದೇವಿ ಒಳಗೆ ಸಿದ್ಧಾರೂಢರನ್ನು, ಸಿದ್ಧಾರೂಢರೊಳಗೆ ದೇವಿಯನ್ನು ಕಂಡಂತಹ ಪುಣ್ಯಾತ್ಮರು ಇವರು ಮಲ್ಲನಗೌಡರು. ಅವರ ಧರ್ಮಪತ್ನಿ ತಾಯವ್ವನು ಸಹಿತ ಅಷ್ಟೇ ಸಾಧ್ವಿ ಸ್ವಭಾವದವಳು. ಸಿದ್ಧಾರೂಢರ ಮೇಲೆ ಬಹಳ ಪ್ರೀತಿ. ಇಬ್ಬರೂ ಕೂಡಿ ಅಮಾವಾಸ್ಯೆಗೊಮ್ಮೆ ಹುಬ್ಬಳ್ಳಿಗೆ ನಡ್ಕೊತ ಹೋಗೋರು. ಹೋಗುವಾಗ ತಾಯವ್ವ ಅಂತಿದ್ಲಂತ, ಸಂತೋಷದಿಂದ ಕುಲು ಕುಲು ನಗ್ತಿದ್ಲು. ಆಕಿನ ನೋಡಿ ಪತಿಯ ದೇವರಾದಂಥ ಮಲ್ಲನಗೌಡರು ಎಷ್ಟು ಖುಷಿ ಇದೆಯಲ್ಲ ಅಜ್ಜನಂತೆ ಹೋಗುವಾಗ ಅಂತಿದ್ರಂತ. ನಾನು ಅಜ್ಜನಂತೆ ಹೊಂಟಿಲ್ಲ, ನಮ್ಮ ಅಪ್ಪನ ಹಂತೆ ಹೊಂಟೇನಿ, ತವರು ಮನೆಗೆ ಹೊಂಟೇನಿ ಅಂತ ತಾಯವ್ವ ಆನಂದಭರಿತಳಾಗಿ ಹಸಿದಂತಹ ಕರು ಆಕಳದ ಹಂತಕ್ಕೆ ತನ್ನ ತಾಯಿ ಹಂತಕ್ಕೆ ಹೆಂಗೆ ಆನಂದದಿಂದ ಓಡಿ ಹೋಗ್ತಿರ್ತೈತೋ ಹಂಗೆ ತಾಯವ್ವ ಆನಂದ ಭರಿತಳಾಗಿ ಸಿದ್ಧಾರೂಢರ ಮಠದ ಕಡೆ ಓಡಿ ಹೋಗ್ತಿದ್ಲು. ಯಡಹಳ್ಳಿಯಿಂದ ಈ ಇಬ್ಬರೂ ಪುಣ್ಯಾತ್ಮರು ಬಂದ್ರಪ್ಪ ಅಂದ್ರೆ ಸಿದ್ಧಾರೂಢರು ಅಷ್ಟೋ ಸಂತೋಷ ಪಡ್ತಿದ್ರಂತ, ಬಂದ್ರೇನಪ್ಪ ಬರ್ರಿ ಅಂತಿದ್ರಂತ. ಒಂದು ಸಾರಿ ಇವರು ಹುಬ್ಬಳ್ಳಿಗೆ ಬಂದಾರ. ಯಡಹಳ್ಳಿಗೆ ದೇಸಾಯಿಯವರ ದಪ್ತರೆಲ್ಲ ತಪಾಸಣೆ ಮಾಡಾಕ ಕಲೆಕ್ಟರ್ ಸಾಹೇಬರು ಬಂದುಬಿಟ್ಟಾರ. ಬ್ರಿಟಿಷ್ ಅಧಿಕಾರಿಗಳಾವಾಗ ದೇಸಾಯಿಯವರಿಗೆ ಯಾವ ರೀತಿ ಲೆಕ್ಕ ತೋರಿಸ್ಬೇಕು, ಏನು ಮಾಡಬೇಕು ಅನ್ನೋ ವಿಚಾರಣೆಗೆ ಗೊತ್ತಿಲ್ಲ. ಆವಾಗ ದೇಸಾಯಿಯವರು ಚಿಂತೆ ಮಾಡಾಕತ್ರು. ಅವ್ರಿಗೆ ಗೊತ್ತೈತಿ ಸಿದ್ಧಾರೂಢರ ಮಹಿಮೆ ಎಂಥದ್ದಂಥೇಳಿ. ಮಲ್ಲನಗೌಡರು ಸಿದ್ಧಾರೂಢರ ಮಠಕ್ಕಂತೂ ಹೋಗಿರ್ಬೋದು ಅಮಾಶಿವತ್ತ, ಏನು ಮಾಡೋದಪ್ಪ ಇನ್ನು ಕಲೆಕ್ಟರ್ ಸಾಹೇಬ್ರ ಬಂದು ಕುಂತಾರ ಹೊರಗೆ, ಅವರಿಗೆ ಸರಿಯಾಗಿ ಲೆಕ್ಕ ತೋರಿಸ್ಲಿಲ್ಲ ಅಂದ್ರೆ ನಾವು ಅಪರಾಧಿಗಳಾಗತ್ತೀವಲ್ಲ ಅಂತ ವಿಚಾರ ಮಾಡಕೂಡ್ದ ಎದುರಿಗೆ ಹೊರಗೆ ಹೋಗೋ ಮಟ್ಟ ಅಂದ್ರೆ ಸ್ವತಃ ಮಲ್ಲನಗೌಡ್ರನ್ನ ಅಲ್ಲಿ ಬಂದು ಕುಂತು ಬಿಟ್ಟಾರ. ಕಲೆಕ್ಟರ್ ಸಾಹೇಬರಿಗೆ ಎಲ್ಲ ಲೆಕ್ಕ ತೋರ್ಸಾಕತ್ತಾರ. ಆವಾಗ ಕಲೆಕ್ಟರ್ ಸಾಹೇಬರು ಸಂತೋಷಪಟ್ಟ ಪುಸ್ತಕ ಎಲ್ಲ ಪರಿಶೀಲನೆ ಮಾಡಿ ಕುಲಕರ್ಣಿಯವರು ಚೆನ್ನಾಗಿ ಕೆಲಸ ಮಾಡಿದಾರ ಅಂತ ಹೇಳ್ಕಾರ ಆ ಒಂದು ಪುಸ್ತಕದೊಳಗೆ ಬರೆದು ಹೋದರು. ಆವಾಗ ಸಿದ್ಧಾರೂಢರ ಮಠದೊಳಗಿದ್ದಂತಹ ಮಲ್ಲನಗೌಡರು ಇದು ಯಾವ ವಿಷಯನೂ ಗೊತ್ತನ ಇಲ್ಲಿ ಅವರಿಗೆ. ಮರನೇ ದಿವಸ ಅಂದ್ರೆ ಮಲ್ಲನಗೌಡರು ಹೊಳ್ಳಿ ಬರುವಾಗ ದಾರ್ಯಾಗ ಅವ್ರಿಗೆ ಗೊತ್ತಾಕತಿ, ನಿನ್ನೆ ಯಡಹಳ್ಳಿ ದೇಸಾಯಿ ಅವ್ರ ಮನೆಗೆ ಕಲೆಕ್ಟರ್ ಸಾಹೇಬರು ಬಂದು ಹೋಗಿದಾರಂಥೇಳಿ. ಆವಾಗ ಗಡಿಬಿಡಿಯಿಂದ ದೇಸಾಯಿ ಅವ್ರ ಮನೆಗೆ ಓಡ್ಕೋತ ಹೋಗ್ತಾರೆ. ಆವಾಗ ನಿನ್ನೆ ಮತ್ತು ಕಲೆಕ್ಟರ್ ಸಾಹೇಬರು ಬಂದಿದ್ರಂತ, ಅವ್ರಿಗೆ ದಪ್ತರದು ಈ ಹೆಂಗೆ ತೋರಿಸ್ರು, ಯಾರು ತೋರಿಸ್ರು ಅಂತ ಮಲ್ಲನಗೌಡರು ಕೇಳಿದಾಗ ಆ ದೇಸಾಯಿ ಅವರು ಹೇಳ್ತಾರೆ ಏನಂದ್ರೆ, ಮಲ್ಲನಗೌಡ್ರ ಏನು ವಿಚಿತ್ರ ಮಾತಾಡಕತ್ತೀರಿ, ಸ್ವತಃ ನೀವ ಬಂದು ದಪ್ತರ್ ತೋರಿಸಿದ್ರಿ ನೋಡ್ರಿಲ್ಲಿ, ನಿಮ್ಮ ಸಹಿನೂ ಐತಿ, ಕಲೆಕ್ಟರ್ ಸಾಹೇಬ್ರ ಸಹಿನೂ ಐತಿ, ಬರೆದು ಹೋಗ್ಯಾರ ನೋಡ್ರಿ ಅಂತ ತೋರಿಸೋ ಮಟ್ಟ ಅಂದ್ರೆ ಕಲೆಕ್ಟರ್ ಸಾಹೇಬ್ರು ಬರೆದಿದ್ದು ಗೊತ್ತಾತು. ಭಾಳ ಸುಂದರವಾಗಿ ಈ ಒಂದು ಲೆಕ್ಕಪತ್ರವನ್ನು ಬರೆದಾರ ಕುಲಕರ್ಣಿಯವರಂತ ಬರೆದಿದ್ದು ನೋಡಿ ಕಣ್ಣೀರು ಹೊಂಟು ಮಲ್ಲನಗೌಡರಿಗೆ. ನಮ್ಮಪ್ಪನ ಹಂತಕ್ಕೆ ನಾ ಮಠದೊಳಗಿದ್ದೆ, ನನ್ನ ರೂಪದಿಂದ ಸ್ವತಃ ಸಿದ್ಧಾರೂಢ ಅಪ್ಪನ ಬಂದ ಕರ ನನ್ನ ಕುಲಕರ್ಣಿ ಕೆಲಸ ಸಹಿತ ಮಾಡಿ ಹೋದಲ್ಪ, ಎಂಥ ದಯಾಮೂರ್ತಿ ಅಂತ ಹೇಳ್ಕಾರ ಆನಂದ ಭಾಷ್ಪಗಳನ್ನು ಮಲ್ಲನಗೌಡ ಪಾಟೀಲ್ ಅವರು ಸುರಿಸಿದರು ನೋಡ್ರಿ. ಅವರ ಧರ್ಮಪತ್ನಿಯವರಾದಂತಹ ತಾಯವ್ವನವರಾದರೂ ಸಹಿತ ಅಷ್ಟೋ ಭಕ್ತಿ ಸಿದ್ಧಾರೂಢರ ಮೇಲೆ. ಒಂದು ಮಾತು ಹೇಳ್ತೀನಿ, ಚಿಂತಿಗೆಯು ಚಿಂತಾಮಣಿಯು ಇದು, ಅಂತು ಕಾಮ್ಯಕ್ಕೆ ಕಾಮಧೇನಿದು, ಅಂತು ಕಲ್ಪನೆಗಳಿಗೆ ಕಲ್ಪದ್ರುಮವು ತಾಣೀದು, ಸಂತತವು ಸುಖ ಭೋಗ ಭಾಗ್ಯವು ಇಂತು ಮೆರೆವವು ದೇವಿ ಕರುಣದಿ, ಎಂತು ಪೇಳಲಿ ದೇವಿ ಚರಿತೆಯ ಗ್ರಂಥ ಮಹಿಮೆಯನು ಅಂತ ಹೇಳಿ ದೇವಿ ಪುರಾಣದೊಳಗೆ ಹೇಳಿದಂಗೆ ಸಿದ್ಧಾರೂಢರು ಹೆಂಗಿದ್ರಪ್ಪ ಅಂದ್ರೆ ಚಿಂತಾಮಣಿ, ಕಲ್ಪವೃಕ್ಷ, ಕಾಮಧೇನು ಆಗಿದ್ದರು. ಅವರ ಹೃದಯ ಅತ್ಯಂತ ಕೋಮಲವಾಗಿತ್ತು, ತಾಯಿ ಹೃದಯ. ಇವತ್ತಿನ ಮಠಾನೂ ಸಹಿತ ನಂಬಿದಂತಹ ಭಕ್ತರ ಮೇಲೆ ವಿಶೇಷವಾದಂಥ ಕರುಣೆ ತೋರಿಸುವಂಥ ಪುಣ್ಯಾತ್ಮರು. ಒಂದು ಮಾತು ಹೇಳ್ತೀನಿ, ನಾವು ಮಾಡಿದ ಪಾಪ ಪುಣ್ಯದ ಆಧಾರದ ಮೇಲೆ ನಮಗೆ ಸುಖ ದುಃಖ ಎಲ್ಲ ಬರ್ತಿರ್ತಾವ್ರಿ. ಆದ್ರೆ ದುಃಖ ಬಂತಂತ ಹೇಳ್ಕ್ಯಾರ ಯಾವ ದೇವರಿಗೆ ಆಗಲಿ ಯಾವ ಗುರುವಿಗೆ ಆಗಲಿ ಅಪವಾದ ಕೊಡೋದು ಬೇಡ. ನಾವು ಮಾಡಿದ ಕರ್ಮ ತೀರ್ಸಾಕತ್ತೀವಪ್ಪ ಅಂತ ಮನಸ್ಸಿನೊಳಗೆ ಗಟ್ಟಿ ಮಾಡ್ಕೊಂಡು ಮತ್ತು ಗುರು ಧ್ಯಾನದೊಳಗನ ಇರೋ ಸಾಧನೆ ಮಾಡ್ಕೊತ ಹೋಗಿ ನಮ್ಮ ಜೀವನ ಸಾರ್ಥಕ ಮಾಡ್ಕೊಳ್ಳೋದ್ರಿ. ಇಷ್ಟೇ ಐತಿ, ಇದ್ರೊಳಗೆ ಬೇರೆ ಏನಿಲ್ಲ. ಒಂದು ಸರಿ ಏನಾಗಿತ್ತು, ಪ್ರತಿ ಅಮಾವಾಸ್ಯೆಗೆ ನಡ್ಕೋತ ಹೋಗುವ ಹಂಗೆ ತಾಯವ್ವ ಮತ್ತು ಮಲ್ಲನಗೌಡರು ಕೂಡಿ ಸಿದ್ಧಾರೂಢರ ಮಠಕ್ಕೆ ಹೋದರು. ಮತ್ತು ಈ ಮಲ್ಲನಗೌಡರು ಇವರನ್ನು ಮಲ್ಲಿಕಾರ್ಜುನ ಶಿವಯೋಗಿಗಳಂತೂ ಕರೀತಾರೆ. ಅಲ್ಲಿ ಯಡಳ್ಳಿ ಒಳಗೆ ಅಂಬಾ ಮಠವನ್ನು ಸಹಿತ ಇವರು ಕಟ್ಟಿಸಿದಾರೆ ನೋಡ್ರಿ. ಒಮ್ಮೆ ಏನಾಗಿತ್ತು, ಮಠದಾಗ ಬಂದು ವಸ್ತಿ ಮಾಡಿದಾರ ಇಬ್ಬರು ಕೂಡಿ. ಸಿದ್ಧಾರೂಢರು ಮಾತಾಡ್ಕೋತ ಕುಂತಾರ. ಕುಂತಂತಹ ಸಮಯದೊಳಗೆ ಸಿದ್ಧಾರೂಢರು ಈ ತಾಯವ್ವನ ಕುರಿತು ಒಂದು ಮಾತಂದ್ರಂತ, ತಾಯವ್ವ, ಇವತ್ತ್ಯಾಕೋ ಹೆಣ್ಮಕ್ಳು ಭಾಳ ಮಂದಿ ವಸ್ತಿ ಇಲ್ವಾ, ನಾಳೆ ಬೆಳಗಾದ್ರೆ ಭಾಳ ಜನ ಭಕ್ತರು ಬರ್ತಾರೋ ಅವರಿಗೆಲ್ಲ ಪ್ರಸಾದ ವಿತರಣೆ ಮಾಡಬೇಕೈತ್ವಾ, ಅದಕ್ಕೆ ಒಂದು ಚೀಲದ ರೊಟ್ಟಿ ಬೇಕಾಕ್ಕವಲ್ವೇ, ಹೆಂಗೆ ಮಾಡೋದು ಅಂಥೇಳಿ ಸಿದ್ಧಾರೂಢರು ತಾಯವ್ಗ ಅಂದರು. ಯಪ್ಪ, ನಿನ್ನ ಆಶೀರ್ವಾದ ಒಂದಿದ್ರೆ ಸಾಕೆಪ್ಪ, ನಾ ಒಬ್ಬಕ್ಕೆ ಮಾಡ್ತೀನಿ ಅಂದಳು ನೋಡ್ರಿ ತಾಯವ್ವ. ಎಂತೆಂಥ ಘಟನೆಗಳು ನಮ್ಮ ಅಪ್ಪನ ಸನ್ನಿಧಾನದೊಳಗೆ ನಡೆದವಂತ. ತಾಯವ್ವ, ನೀ ಒಬ್ಬಕ್ಕೆ ಮಾಡ್ತೀಯನ್ ಬೇ ಅಂದರು. ಯಪ್ಪ, ನಾ ಒಬ್ಬಕ್ಕೆ ಮಾಡ್ತೀನಿ. ಇನ್ನೊಬ್ಬಕ್ಕೆ ಹೆಣ್ಮಗಳಿದ್ಲು, ಮಲ್ಲವ್ವ ಅಂತ ಹೇಳ್ಕಾರ. ಯಪ್ಪ, ಈ ಮಲ್ಲವ್ವ ಅದಾಳ, ರೊಟ್ಟಿ ನಾನ ಬಡಿತೀನಿ, ಈಗ ಬರೀ ಬೇಯಿಸ್ಕೊಂಡ್ರೆ ಸಾಕೆಪ್ಪ, ನಿನ್ನ ಕೃಪಾದ ಮುಂದೆ ಏನಾಯ್ತು ಯಪ್ಪ ಅಂತ ಕೇಳಿದ್ಲಕಿ ತಾಯವ್ವ. ಆವಾಗ ಒಂದು ಮಾತಂದ್ಲು, ಯಪ್ಪ, ಜಗತ್ತಿನೊಳಗೆ ಎಲ್ಲ ಸಿಗಬಹುದು, ಅಧಿಕಾರ, ಆಸ್ತಿ, ಅಂತಸ್ತು ಎಲ್ಲ ಸಿಗಬಹುದು, ಆದ್ರೆ ಗುರುಕೃಪಾ ಸಿಗೋದು ಬಹಳ ಕಠಿಣ ಐತಿ ತಂದೆ. ನಿನ್ನ ಕೃಪಾ ಒಂದು ಸಿಕ್ಕತ್ತಲ್ಲ, ಅದಕ್ಕಿಂತ ದೊಡ್ಡದೇನೂ ಬೇಡ ಅಂದ್ಲಕ್ಕಿ ತಾಯವ್ವ. ರಾತ್ರಿ ಒಂಬತ್ತು ಗಂಟೆಗೆ ನೋಡ್ರಿ, ಆರು ಒಲಿ ಸಾರಿಸಿ ಪೂಜೆ ಮಾಡಿಳ ಅಂತ ನೋಡ್ರಿ ಮಠದಾಗ, ಸಿದ್ಧಾರೂಢ ಮಠದೊಳಗೆ ಆರು ಒಲಿ ಪೂಜೆ ಮಾಡಿ ಆರು ಒಲಿ ಮೇಲೆ ಆರು ಹಂಚಿಟ್ಲಂತ. ಆರು ಹಂಚಿಟ್ಟ ಜ್ವಾಳದ ಹಿಟ್ಟಿನ ಚೀಲದ ಹಂತೆಕ ಕುಂತ ಚೀಲಕ್ಕೆ ನಮಸ್ಕಾರ ಮಾಡಿದ್ಲಂತ. ಇದು ರೊಟ್ಟಿ ಹಿಟ್ಟಲ್ಲ, ಜ್ವಾಳದ ಹಿಟ್ಟಲ್ಲ, ಸಾಕ್ಷಾತ್ ಅನ್ನಪೂರ್ಣೇಶ್ವರಿ. ಜ್ವಾಳದ ಹಿಟ್ಟಿನ ಚೀಲಿಗೆ ತಾಯವ್ವ ನಮಸ್ಕಾರ ಮಾಡಿ ಬೇಡಕತ್ತಾಳ. ಏನಂದ್ರೆ, ಯವ್ವ, ನೀನು ಸಾಕ್ಷಾತ್ ಅನ್ನಪೂರ್ಣೇಶ್ವರಿ, ನಿನ್ನ ಕರುಣೆ ನನಗಾಗಬೇಕು, ಯಾರಿಗೂ ಸಿಗಲಾರ್ದಂಥ ಭಾಗ್ಯ ನನಗೆ ಸಿಕ್ಕೈತಿ, ನಮ್ಮಪ್ಪನ ಸೇವಾ ಮಾಡುವಂಥ ವಿಶೇಷ ಅವಕಾಶ ನನಗೆ ಸಿಕ್ಕೈತಿ ತಾಯಿ, ನಿನ್ನ ಕೃಪಾ ಇರಲಿ ಅಂತ ಹೇಳ್ಕಾರ ಆ ಜ್ವಾಳದ ಹಿಟ್ಟಿನ ಚೀಲಕ್ಕೆ ನಮಸ್ಕಾರ ಮಾಡಿ ಚೀಲದೊಳಗಿನ ಹಿಟ್ಟ ತೆಗೆದು ತೆಗೆದು ನಾದತಿದ್ಲಂತ. ಕೋನಮ್ಗಿ ಒಳಗೆ ನಾದಿ ಆರು ಹಂಚಿಗೆ ಆರಾರು ರೊಟ್ಟಿ ಬಡ್ದು ಒಗಿತಿದ್ಲಂತ ನೋಡ್ರಿ, ಒಂದು ಚೀಲ ಜ್ವಾಳದ ಹಿಟ್ಟಿಂದ.
ಎಂಥೆಂಥ ಘಟನೆಗಳಂತ. ಸಂತೋಷ ಪಡ್ತಿದ್ಲು. ರಾತ್ರಿ ಹತ್ತು ಗಂಟೆಗೆ ರೊಟ್ಟಿ ಬಡಿಯೋಕೆ ಚಾಲು ಮಾಡಿದಾಳ. ಬೆಳಗ್ಗೆ ನಾಲ್ಕರ ಮಠನೂ ಒಂದಿಷ್ಟು ಕುಂತಿಲ್ಲ, ಒಂದು ಹನಿ ನೀರು ಕುಡ್ದಿಲ್ಲ. ಶಿವಾಯ ನಮಃ ಸಿದ್ಧಾರೂಢ ಅನ್ನೋದು, ಶಿವಾಯ ನಮಃ ಸಿದ್ಧಾರೂಢ ಅನ್ನೋದು ಬೆಳತನಕ ರೊಟ್ಟಿ ಹೊಡೆದಾಳ್ರಿ. ನಾಲ್ಕು ಗಂಟೆ ಅನ್ಗುಡ್ದ ಅಂದ್ರೆ ಒಂದು ಚೀಲದ ರೊಟ್ಟಿ ನಾಲ್ಕು ಬುಟ್ಟಿ ತುಂಬಿದ್ದು ಅಂತ. ಸಿದ್ಧಾರೂಢರು ಎದ್ದು ಬಂದರು. ತಾಯವ್ವ ಇನ್ನೂ ರೊಟ್ಟಿ ಬಡಿಯಕತ್ತಿದ್ಲು, ಕಡಿ ರೊಟ್ಟಿ ಉಳಿದಿತ್ತು. ಸಿದ್ಧಾರೂಢರು ಬಂದು ಬುಟ್ಟಿ ನೋಡ್ತಾರೆ, ತಾಯವ್ವ ನೀವು ಒಬ್ಬಕ್ಕೆ ಮಾಡಿದೇನ ರೊಟ್ಟಿ ಅಂತಂದರು. ಹೋಗಯ್ಯಪ್ಪ ನಾ ಎಲ್ಲಿ ಮಾಡಲಿ ಅಂದ್ಲಿಕ್ಕೆ. ಮತ್ತೇನು ಆಯ್ದು ಮಲ್ಲವ್ವ ಹೇಳ್ತಾಳೆಯಪ್ಪ, ನನ್ನ ಮುಟ್ಟಕ್ಕೆ ಕೊಟ್ಟಿಲ್ಲಪ್ಪ, ಬರೀ ಬೇಯಿಸಿದ್ದೀನಿ ರೊಟ್ಟಿ ಎಲ್ಲ ತಾಯವ್ವ ಅವನ ಬಡ್ದಿಲ್ರಿ ಅಂತಂದ್ಲು. ನಾ ಬಡ್ದಿಲ್ಲಪ್ಪ, ನನ್ನೊಳಗಿದ್ದಂಥ ನೀ ಬಡದಿ ಅಂದ್ಲು. ನಾ ರೊಟ್ಟಿ ಬಡ್ದಿಲ್ಲ, ನನ್ನೊಳಗೆ ಕುಂತು ನೀನು ರೊಟ್ಟಿ ಮಾಡಿದಿ ಅಂತಂದ್ಲು. ಸಿದ್ಧಾರೂಢರು ಸಂತೋಷಪಟ್ಟ ತಾಯವ್ವನ ತಲೆ ಮೇಲೆ ಕೈ ಇಟ್ಟಂದ್ರಂತ, ತಾಯವ್ವ ನೀನು ಹೆಸರಿಗೆ ಅಷ್ಟು ತಾಯವ್ವ ಅಲ್ವಾ, ಖರೇನ ನೀ ನನ್ನ ತಾಯಿ, ಅದಕ್ಕೆ ತಾಯವ್ವ ಅಂಥೇಳಿ ಆಕಿ ತಲೆ ಮೇಲೆ ಕೈ ಇಡೋದಷ್ಟ ತಡ ಆಕಿಗೆ ಏನು ಆಯಾಸ ಆಗಿತ್ತು ಎಲ್ಲ ಆಯಾಸ ಹೋಗಿ ಹೊಸ ಹುರುಪು ಬಂದಂಗಾಗಿ ಸಿದ್ಧಾರೂಢರ ಪಾದ ಹಿಡಿದು ಅಂದ್ಲಂತೆಪ್ಪ, ಇನ್ನೇನೈತೆ ನಂದು ಕೆಲಸ ಬೆಳಗಾಗೈತಿ, ಸಂಜೆ ಮಟ್ಟಾಗ ಇನ್ನೊಂದು ಚೀಲದ ರೊಟ್ಟಿ ಮಾಡ್ತೀನಿ ಅಂತಂದ್ಲು ನೋಡ್ರಿ. ಎಷ್ಟು ಗುರುವಿಗಾಗಿ ಸೇವಾ ಮಾಡೋದು, ಎಂಥ ಭಾಗ್ಯವಂತರವರಂತ. ಸಿದ್ಧಾರೂಢರು ಸಂತೋಷಪಟ್ಟಂದರು, ತಾಯವ್ವ ಸಾಕವೇ, ಎಷ್ಟು ಜನ್ಮದ ಪುಣ್ಯ ಮಾಡಿಕ್ಯಾರ ಈ ಸೇವಾ ಮಾಡಿದ್ವು ಯಾರಿವತ್ತ ಮುಕ್ತಳಾದಿ ಮಗಳ ಅಂತ ಆಕಿ ತಲೆ ಮೇಲೆ ಕೈ ಇಟ್ಟರು. ಎಷ್ಟು ಪುಣ್ಯ ಮಾಡಿರ್ಬೇಕು, ಒಂದು ಚೀಲದ ರೊಟ್ಟಿ ನಕ್ಕೊಂತ ಬಡಿದು ಬಿಟ್ಲು. ಮತ್ತೊಂದು ಸರಿ ಏನಾಗಿತ್ತು ಗೊತ್ತನ್ರಿ, ಒಂದು ಚಕಡಿ ಪುಂಡಿ ಪಲ್ಯ ತೊಗೊಂಡು ಬಂದಿದ್ರು ಅಂತ ನೋಡ್ರಿ. ಯಾರೋ ಭಕ್ತರು ಒಂದು ಚಕ್ಕಡಿ ತುಂಬ ಪುಂಡಿ ಪಲ್ಯ ತೊಗೊಂಡು ಬಂದಿದ್ರು. ಸಿದ್ಧಾರೂಢರದು ನೋಡ್ರಿ, ಅವ್ರದ್ದು ಮಹಿಮಾ ಏನೇನು, ಅವ್ರು ಹೆಂಗೆ ಹೆಂಗೆ ಲೀಲಾನೋ ಗೊತ್ತಾಗೋದಿಲ್ಲ.
ಒಂದು ಚಕಡಿ ಪುಂಡಿ ಪಲ್ಯ ನೋಡಿಕ್ಯಾರ ಸಿದ್ಧಾರೂಢರು ಅಂದ್ರಂತ, ಇಲ್ಲಿದ್ದವರು ಈ ಒಂದು ಚಕಡಿ ಪುಂಡಿ ಪಲ್ಯ ಸ್ವಚ್ಛ ಮಾಡಿ ಇದಕ್ಕೆ ಒಂದು ಚೀಲ ಜೋಳದ ನುಚ್ಚು ಹಾಕಿ ಈ ಪುಂಡಿ ಪಲ್ಯ ಯಾರು ತಯಾರು ಮಾಡ್ತಿರಲ್ಲ ಅವ್ರಿಗೊಂದು ಸೀರೆ ಉಡಿಸ್ತಾನಂದ್ರೆ ಸಿದ್ಧಾರೂಢರು. ಅಲ್ಲೇ ಕುಂತಂಥ ತಾಯವ್ವ ಎದ್ದು ಬಂದ್ಯಪ್ಪ, ಯಾರರೇ ಅಂತ ಯಾಕೆ ಕೇಳ್ತೀಯಪ್ಪ, ನನ್ನ ಜೀವ ನನ್ನ ಶರೀರ ಇರೋದ ನಿನ್ನ ಸೇವಾ ಮಾಡೋಕೆ ನಾ ಮಾಡ್ತೇನೆಪ್ಪ ಅಂಥೇಳಿ ಯಾವ ಹೆಣ್ಮಕ್ಳ ಸಹಾಯನೂ ತಗೊಳ್ಳಾರ್ದ ಒಂದು ಚೀಲ ಪುಂಡಿ ಪಲ್ಯ ಸ್ವಚ್ಛ ಮಾಡಿ, ಒಂದು ಚಕ್ಕಡಿ ಪುಂಡಿ ಪಲ್ಯ ಸ್ವಚ್ಛ ಮಾಡಿ ಒಂದು ಚೀಲ ಜೋಳದ ನುಚ್ಚ ಕೊಬ್ಬರಿ ಒಳಗೆ ಹಾಕಿ ಕುದಿಸಿ ಅದಕ್ಕೆ ಏನು ಬೇಕು ಹಸಿ ಖಾರ ತಯಾರು ಮಾಡಿದ್ಲು, ಬೆಳ್ಳುಳ್ಳಿ ತಯಾರು ಮಾಡಿದ್ಲು, ಜೀರಿಗೆ ಹಾಕಿ ಒಗ್ಗರಣೆ ಕೊಟ್ಟು ಒಂದು ಚಕ್ಕಡಿ ಪುಂಡಿ ಪಲ್ಯ ಒಂದು ಚೀಲ ಜೋಳದ ನುಚ್ಚು ಉಪಯೋಗ ಮಾಡಿಕಾರ ಪುಂಡಿ ಪಲ್ಯ ತಯಾರು ಮಾಡಿ ಇಟ್ಟ ಸಿದ್ಧಾರೂಢರ ಪಾದಕ್ಕೆ ನಮಸ್ಕಾರ ಮಾಡಿ, ಯಪ್ಪ ನೀ ಹೇಳಿದಂಗೆ ಪುಂಡಿ ಪಲ್ಯ ತಯಾರು ಮಾಡಿದನಂದ್ಲು ತಾಯವ್ವ. ಭಕ್ತರಿಗೆ ಪುಂಡಿ ಪಲ್ಯ ನೀಡಿದ್ರೆ ಇಂಥ ಪುಂಡಿ ಪಲ್ಯನ ತಿಂದಿಲ್ಲ ಅಂದ್ರೆ ಎಲ್ಲರೂ. ಸಿದ್ಧಾರೂಢರು ಒಂದು ರೇಷ್ಮೆ ಸೀರೆ ತರಿಸಿ ತಾಯವ್ವಗ ಕೊಟ್ರಂತ ನೋಡ್ರಿ. ತಾಯವ್ವನ ಕಣ್ಣಾಗ ನೀರು ಹೊಂಟವಯಪ್ಪ, ಇದು ಸೀರೆ ಅಲ್ಲ, ನನ್ನ ಜೀವನದ ಜ್ಯೋತಿ ಅಂದ್ಲು ನೋಡ್ರಿ. ಸಿದ್ಧಾರೂಢರ ಪಾದಕ್ಕೆ ನಮಸ್ಕಾರ ಮಾಡಿ ತನ್ನ ಗಂಡನಾದಂಥ ಮಲ್ಲನಗೌಡರಿಗೆ ಹೇಳ್ತಾಳ ನೋಡ್ರಿ, ನಾ ಏನಂತ ಹೇಳ್ತಿದ್ದೆ, ಅಜ್ಜನಂತೆ ಕೊಂಟಿಲ್ಲ ನಮ್ಮಪ್ಪನಂತೆ ಕೊಟ್ಟೆನಂತ ಹೇಳಿಕಾರ ಇವತ್ತು ನಮ್ಮಪ್ಪ ನನಗೆ ರೇಷ್ಮೆ ಸೀರೆ ಉಡಿಸಿದ, ನನ್ನ ಜನ್ಮ ಸಾರ್ಥಕ ಆತಂತಂದ್ಲು. ಇಂಥ ಲೀಲೆಗಳನ್ನು ಕೇಳೋದನ್ನ ಒಂದು ಆನಂದ, ಎಷ್ಟು ಸುಖ ಐತಿ ನೋಡ್ರಿ ಇದರೊಳಗೆ. ಈ ಸುಖದಿಂದ ಹೊರಗೆ ಬರೋದು ಬೇಡ, ಈ ಸುಖದೊಳಗನ ಇದ್ದಕ್ಯಾರ ಸದ್ಗುರು ಸಿದ್ಧಾರೂಢರ ಪಾದದೊಳಗೆ ಲೀನವಾಗಿ ಬಿಡೋಣ ಅಂತ ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.